Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ತುಮಕೂರಿಗೆ ಆಗಮಿಸ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳು ಮತ್ತು ಆಗಬೇಕಾದಂಥ ಕಾಮಗಾರಿ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ, ಮುಖ್ಯಮಂತ್ರಿಗಳು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವುದರ ಜೊತೆಗೆ ಸುಮಾರು 1,46,000 ಫಲಾನುಭವಿಗಳಿಗೆ 1,46,000 ಫಲಾನುಭವಿಗಳಿಗೆ ಸವಲತ್ತುಗಳನ್ನು ವಿತರಣೆ ಮಾಡತಕ್ಕಂಥ ಕಾರ್ಯಕ್ರಮವೂ ಕೂಡ ಇದರ ಜೊತೆಯಲ್ಲಿ ಸೇರಿದೆ. ಜನ ನಾವು ನಿರೀಕ್ಷೆ ಮಾಡಿರೋದು 1 ಲಕ್ಷ, 1 ಲಕ್ಷ ಜನ ನಿರೀಕ್ಷೆ ಮಾಡಿದ್ದೀವಿ. ಯಾಕೆಂದ್ರೆ ಬೆನಿಫಿಷಿಯರೀಸೇ ನಮಗೆ ಒಂದು 40-50 ಸಾವಿರ ಜನ ಆಗ್ತಾರೆ. ಜೊತೆಗೆ ಜನ ಬೇರೆ ಬೇರೆ ಜನ ಬರುವ ಸಾಧ್ಯತೆಗಳು 50,000ಕ್ಕೂ ಹೆಚ್ಚು ಸಾಧ್ಯತೆಗಳು. ಪ್ರತಿಯೊಂದು ಇಲಾಖೆಯಲ್ಲಿ ಏನು ಸರ್ಕಾರದಿಂದ ಮಂಜೂರಾತಿ ಆಗಿದ್ದಾವೆ ಮತ್ತು ಆಡಳಿತಾತ್ಮಕವಾಗಿ ಅನುಮೋದನೆ ಆಗಿದ್ದಾವೆ ಮತ್ತು ಅನೇಕ ಕಾರ್ಯಕ್ರಮಗಳು ಸಂಪೂರ್ಣ ಆಗಿದ್ದಾವೆ, ಅವುಗಳನ್ನು ಉದ್ಘಾಟನೆ ಮಾಡಿ ಶಂಕುಸ್ಥಾಪನೆ ಮಾಡಿ ಆ ವಿವಿಧ ಇಲಾಖೆಯಲ್ಲಿ ಸವಲತ್ತುಗಳನ್ನು ಕೊಡ್ತಕ್ಕಂಥ, ಉದಾಹರಣೆಗೆ ಟ್ಯಾಕ್ಸಿಗಳು ಕೊಡ್ತೀವಿ ನಮ್ಮ ಕಾರ್ಪೊರೇಷನ್ಗಳಿಂದ, ಅಂಬೇಡ್ಕರ್ ನಿಗಮದಿಂದ, ಜಗಜೀವನ್ ರಾಮ್ ನಿಗಮದಿಂದ, ವಾಲ್ಮೀಕಿ ನಿಗಮದಿಂದ, ಬೋವಿ ನಿಗಮದಿಂದ ಎಲ್ಲ. ಅದು ಸುಮಾರು 150ಕ್ಕೂ ಹೆಚ್ಚು ಕಾರುಗಳನ್ನು ಕೊಡ್ತೀವಿ. ಅಷ್ಟು ಜನ ಯುವಕರಿಗೆ ಉದ್ಯೋಗ ಕೊಟ್ಟಾಗೆ ಆಗುತ್ತೆ ಅನ್ನುವಂಥದ್ದು. ಅದರಿಂದ ಯುವಕರಿಗೂ ಉದ್ಯೋಗ ಆಯಿತು ಮತ್ತು ಆ ಇಡೀ ಕುಟುಂಬವನ್ನು ಸಾಕತಕ್ಕಂಥ ಶಕ್ತಿ ಆ ಕಾರ್ಯಕ್ರಮದಿಂದ ಅವರಿಗೆ ಬರಬೇಕು ಅನ್ನುವಂಥದ್ದು ಮೂಲ ಉದ್ದೇಶ. ಕೃಷಿಯಲ್ಲಿ ಉದಾಹರಣೆಗೆ ಹಾರ್ಟಿಕಲ್ಚರ್ನಲ್ಲಿ, ಕೃಷಿನಲ್ಲಿ ಕೃಷಿ ಎಕ್ವಿಪ್ಮೆಂಟ್ಸ್ಗಳು ಎಲ್ಲಿಯವರೆಗೂ ಅಂದರೆ ಹಾರ್ವೆಸ್ಟರ್ಸ್ ಅಂತ ನೀವು ದೊಡ್ಡ ದೊಡ್ಡ ಭೂತಗಳು ಇರ್ತಾವೆ ನೋಡಿರ್ಬೋದು, ಅಂಥವು 40 ಲಕ್ಷ ಒಂದು ಯೂನಿಟ್ ಆಗುತ್ತೆ. ಅಂಥದ್ದನ್ನು ಕೂಡ ಸಬ್ಸಿಡಿನಲ್ಲಿ ಮತ್ತು ಬ್ಯಾಂಕಿನ ಟೈಅಪ್ ಮಾಡಿ ಕೊಡ್ತಕ್ಕಂಥದ್ದಿದೆ. ಜೊತೆಗೆ ಟ್ರ್ಯಾಕ್ಟರ್ಗಳು, ಈಗ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಸುಮಾರು 15 ಟ್ರ್ಯಾಕ್ಟರ್ಗಳು ಕೊಡ್ತೇವೆ, ಮಿನಿ ಟ್ರ್ಯಾಕ್ಟರ್ಗಳು ಕೊಡ್ತೇವೆ. ಆ ರೀತಿ ಹಾರ್ವೆಸ್ಟರ್ಸು, ಬೇರೆ ಬೇರೆ ರೋಟರ್ಸು, ಕಟ್ಟರ್ಸು, ಟಿಲ್ಲರ್ಸು, ಇವೆಲ್ಲ ವಿಧ ವಿಧವಾದಂಥ ಆಧುನಿಕ ಕೃಷಿಗೆ ಸಂಬಂಧಪಟ್ಟಂಥ ಉಪಕರಣಗಳನ್ನು ಹಂಚ್ತೇವೆ. ಅದು ಬೆನಿಫಿಟ್ಸ್ ಎಲ್ಲ ಈಗಾಗಲೇ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಆಯಾ ಸಂಬಂಧಪಟ್ಟ ಇಲಾಖೆಯವರು. ನಮ್ಮ ತಾಲೂಕಲ್ಲಿ ಬಂದು ಹಂಚೋದೇ ಇಲ್ಲ, ನಮಗೆ ಕೊಡೋದೇ ಇಲ್ಲ, ತಲುಪೋದಿಲ್ಲ ಅನ್ನುವಂಥ ಏನು ಕೂಗಿತ್ತು, ಅದನ್ನ ಕಳೆದ ಬಾರಿ ಬಹಳ ಎಚ್ಚರಿಕೆಯಿಂದ ನೋಡ್ಕೊಂಡು ಮಾಡಿದ್ವಿ. ಈ ವರ್ಷ ಕೂಡ ಅದೇ ಥರ ಮಾಡ್ತೀವಿ. ಆಯಾಯ ತಾಲೂಕಲ್ಲೇ ಹಂಚ್ತೀವಿ, ಗ್ರಾಮ ಪಂಚಾಯತಿ ವೈಸ್ ಬೆನಿಫಿಷರೀಸ್ ಏನು ಪಂಚಾಯತಿ ವೈಸ್ ನಾವು ಪಟ್ಟಿ ಮಾಡ್ಕೊಂಡಿರ್ತೀವಿ, ಅವರಿಗೆ ಅಲ್ಲೇ ತಲುಪಿಸ್ತೀವಿ. ಈ ತಾಲೂಕಿಂದು ಇಲ್ಲೇ ಕೊಡ್ತಾರೆ, ನೆಕ್ಸ್ಟ್ ಡೇ ಇಲ್ಲೇ ಕೊಡ್ತಾರೆ, ಅವರಿಗೆಲ್ಲ ಪತ್ರಗಳು ಕೊಟ್ಟಿದ್ದಾರೆ. ಡಿಸ್ಟ್ರಿಬ್ಯೂಷನ್ ಆಯಾಯ ತಾಲೂಕಿನಲ್ಲಿ ಆಗುತ್ತೆ. ಯಾಕೆಂದ್ರೆ ಬೆನಿಫಿಷರೀಸು ಕೆಲವರು ಇಲ್ಲಿ ಬರ್ತಾರೆ, ಬರೋದಿಲ್ಲ. ಆದ್ರಿಂದ ಆ ತಾಲೂಕಿನಲ್ಲೇನೆ ಡಿಸ್ಟ್ರಿಬ್ಯೂಷನ್ ಅನ್ನ ಮತ್ತೊಂದು ಕಾರ್ಯಕ್ರಮ ಮಾಡಿ ಅವರು ಸ್ಥಳೀಯ ಶಾಸಕರು ಇರ್ಬೋದು ಅಥವಾ ಪ್ರತಿನಿಧಿಗಳು ಯಾರು ಇರ್ತಾರೆ ಅವರ ಮುಂದೆ ಅವ್ರನ್ನ ಇಟ್ಕೊಂಡು 1,500 ಕೋಟಿ ರೂಪಾಯಿಯಷ್ಟು ಕಾಮಗಾರಿಗಳು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಗೆ ತಯಾರಾಗಿದ್ದವು. ಇದರಲ್ಲಿ ಸುಮಾರು 850 ಕಾಮಗಾರಿಗಳು, ಆ ಕಾಮಗಾರಿಗಳಿಗೆ ಅಡಿಗಲ್ಲು ಮತ್ತು ಉದ್ಘಾಟನೆ ಸುಮಾರು 150ಕ್ಕೂ ಹೆಚ್ಚು ಕಲ್ಲುಗಳನ್ನು ಹಾಕಬೇಕಾಗ್ತದೆ. ನಾವು ಎರಡು ರೀತಿಯಲ್ಲಿ ಈ ಕಾರ್ಯಕ್ರಮ ನಮಗೆ ಬಹಳ ಮುಖ್ಯ ಆಗ್ತದೆ. ಒಂದು, ಜನಸಮುದಾಯಕ್ಕೆ ನಾವು ಏನು ಭರವಸೆಗಳನ್ನು ಕೊಟ್ಟಿದ್ದೋ, ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಅನೇಕ ಕಾಮಗಾರಿಗಳಿಗೆ ಮಂಜೂರಾತಿ ಕೊಟ್ಟು ಅವುಗಳನ್ನು ಅನುಷ್ಠಾನ ಮಾಡ್ತಾ ಇದ್ದೇವೆ.
ಎರಡನೇದು, ವಿರೋಧ ಪಕ್ಷಗಳ ಟೀಕೆ ಟಿಪ್ಪಣಿಗಳಿಗೆ ಒಂದು ರೀತಿಯಲ್ಲಿ ಉತ್ತರವಾಗಿ ಅವರು ಮಾಡತಕ್ಕಂಥ ಸತ್ಯಕ್ಕೆ ದೂರವಾದಂಥ ಟಿಪ್ಪಣಿಗಳು ಜನಸಮುದಾಯಕ್ಕೂ ಕೂಡ ಅರ್ಥ ಆಗುತ್ತೆ, ಅರ್ಥ ಆಗಬೇಕು. ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದೆ. ಗ್ಯಾರಂಟಿಗಳನ್ನು ಕೊಡುವುದರ ಮೂಲಕ ಆರ್ಥಿಕ ವ್ಯವಸ್ಥೆ ಬುಡಮೇಲಾಗಿದೆ. ಕಾಮಗಾರಿಗಳನ್ನು ಅನುಷ್ಠಾನ ಮಾಡೋದಕ್ಕೆ ಅನುದಾನ ಇಲ್ಲ ಇತ್ಯಾದಿ ಬರ್ತಕ್ಕಂಥ ಟೀಕೆ ಟಿಪ್ಪಣಿಗಳಿಗೂ ಕೂಡ ಈ ಕಾರ್ಯಕ್ರಮ ಒಂದು ರೀತಿಯಲ್ಲಿ ಉತ್ತರ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ.